ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. ಪ್ರಕಾಶಕರು ಮೆಸ್ಸರ್ಸ್ ಟಿ ನಾರಾಯಣ ಅಯ್ಯಂಗಾರ್, ಪುಸ್ತಕ ವ್ಯಾಪಾರಿಗಳು ಹಾಗೂ ಪ್ರಕಾಶಕರು, ಬಳೆಪೇಟೆ, ಬೆಂಗಳೂರು ಐವತ್ತ್ಮೂರು. This book is written by Dhanvantari and published by Mister T. Narayana Iyengar, bookseller and publisher, Balepet, Bangalore fifty three. ಹಕ್ಕುಗಳು ಪ್ರಕಾಶಕರು. ಅಕ್ಷರ ಜೋಡಣೆ T N I graphics, Basavanagudi, Bengaluru. ಮುದ್ರಕರು ಚಂದ್ರ ಪ್ರಿಂಟರ್ಸ್, ಬೆಂಗಳೂರು. ಲೇಖಕರ ನುಡಿ. ಆಯುರ್ವೇದ ಇದು ಆರೋಗ್ಯ ಭಾಗ್ಯದ ಸುಲಭ ಮಾರ್ಗಗಳನ್ನು ತಿಳಿಸುವ ದಾರಿದೀಪ ಇಲ್ಲವೇ ಕೈಗನ್ನಡಿ ಅನ್ನಬಹುದು. ಆಯುರ್ವೇದದಲ್ಲಿ ರೋಗಗಳ ಹಾಗೂ ಔಷಧಿಗಳ ವಿಚಾರವೇ ಅಲ್ಲ, ರೋಗಗಳ ಉದ್ಭವದ ಮೂಲ ಕಾರಣಗಳನ್ನು ತಿಳಿಸಲಾಗಿದೆ. ಜೊತೆಗೆ ರೋಗಗಳೇ ಬಾರದಂತೆ ತಡೆಗಟ್ಟುವ ಮುನ್ನೆಚ್ಚರಿಕೆಯ ವಿಚಾರ ವಿಧಾನಗಳ ಬಗ್ಗೆಯೂ ಸ್ಪಷ್ಟಪಡಿಸಲಾಗಿದೆ. ಇನ್ನು ಒಂದು ವಿಶೇಷ ವಿಚಾರ, ದೇಹಾರೋಗ್ಯವೊಂದಕ್ಕೆ ಇದರಲ್ಲಿ ಪ್ರಾಧಾನ್ಯತೆ ನೀಡಿಲ್ಲ. ಮಾನಸಿಕ ಆರೋಗ್ಯ ಹಾಗೂ ಬೌದ್ಧಿಕ ಸ್ವಾಸ್ಥ್ಯದ ಬಗ್ಗೆಯೂ ಕೂಲಂಕುಷವಾಗಿ ವಿಚಾರ ಮಾಡಲಾಗಿದೆ. Sound mind in sound body ಎಂಬ ವಿಚಾರ ಪ್ರತಿಪಾದನೆ ಆಯುರ್ವೇದದಲ್ಲಿ ಅಮೂಲಾಗ್ರವಾಗಿ ನಡೆದಿದೆ. ಅಂಗೈಯಲ್ಲೇ ಇರುವ ಔಷಧಿಗಳ ಬಗ್ಗೆ ಅಡಿಗೆ ಮನೆಯಿಂದ ಹಿಡಿದು ಮನೆಯ ಹಿತ್ತಲಿನವರೆಗೆ ಎಲ್ಲೆಡೆ ಕಂಡುಬರುವ ಪ್ರಕೃತಿ ಹಾಗೂ ಅದರ ವಿಭಾಗಗಳಲ್ಲಿ ಔಷಧೀಯ ಗುಣಗಳೇ ಅಲ್ಲದೆ ಆರೋಗ್ಯವನ್ನು ಶ್ರೀವೃದ್ಧಿಗೊಳಿಸುವ ಮಾನವನ ವಿವೇಕಯುಕ್ತ ವಿವೇಚನೆಯ ಬಗ್ಗೆಯೂ ತಿಳಿಸಲಾಗಿದೆ. ನಿಜಕ್ಕೂ ಆಯುರ್ವೇದ ಆರೋಗ್ಯ ಭಾಗ್ಯ ಎಂಬುದನ್ನು ಈ ಕೃತಿಯಲ್ಲಿ ವರ್ಣಿಸಲಾಗಿದೆ. ಧನ್ವಂತರಿ. ವಿಷಯ ಸೂಚಿ: ತರಕಾರಿಗಳಲ್ಲಿ ಔಷಧೀಯ ಗುಣಗಳು. ಮೊದಲನೆಯದು ಮೆಂತ್ಯ ಸೊಪ್ಪು. ಆ್ಯಕ್ಚುಲಿ ಅದು ತರಕಾರಿ ಅಲ್ಲ, ಸೊಪ್ಪು ಆಯಿತಾ. ಸೊಪ್ಪುಗಳಲ್ಲಿ ಔಷಧೀಯ ಗುಣಗಳು. ಮೊದಲನೆಯದು ಮೆಂತ್ಯ ಸೊಪ್ಪು, ಎರಡನೆಯದು ಬಸಳೆ ಸೊಪ್ಪು, ಮೂರನೆಯದು ರಾಜಗಿರಿ ಸೊಪ್ಪು, ನಾಲ್ಕನೆಯದು ಪುದೀನ, ಐದನೆಯದು ಸಬ್ಸಿಗೆ ಸೊಪ್ಪು, ಆರನೆಯದು ಪುಂಡಿ ಸೊಪ್ಪು, ಏಳನೆಯದು ಪಾಲಕ, ಎಂಟನೆಯದು ಶಾವಿಪಲ್ಲೆ ಅಂದರೆ ಕೆಸವೆ ದಂಟು, ಒಂಬತ್ತನೆಯದು ಕೊತ್ತಂಬರಿ ಸೊಪ್ಪು, ಹತ್ತನೆಯದು ಕರಿಬೇವಿನ ಸೊಪ್ಪು, ಹನ್ನೊಂದನೆಯದು ದಂಟಿನ ಸೊಪ್ಪು, ಹನ್ನೆರಡನೆಯದು ದೊಡ್ಡಪತ್ರೆ ಸೊಪ್ಪು, ಹದಿಮೂರನೆಯದು ಚಕ್ಕೋತ ಸೊಪ್ಪು, ಹದಿನಾಲ್ಕನೆಯದು ಚಕ್ರಮುನಿ ಸೊಪ್ಪು, ಹದಿನೈದನೆಯದು ಬಸಳೆ ಸೊಪ್ಪು, ಹದಿನಾರನೆಯದು ಹೊನಗೋನೆ ಸೊಪ್ಪು, ಹದಿನೇಳನೆಯದು ಹುಣಸೆ ಅಂದರೆ ಹಣ್ಣು, ಹುಣಸೆ ಹಣ್ಣಿನ ಸೊಪ್ಪು ಅಥವಾ ಹುಣಸೆ ಸೊಪ್ಪು, ಹದಿನೆಂಟನೆಯದು ಗೋಣಿ ಸೊಪ್ಪು, ಹತ್ತೊಂಬತ್ತನೆಯದು ಗಣಿಕೆ ಸೊಪ್ಪು, ಇಪ್ಪತ್ತನೆಯದು ವೀಳ್ಯದೆಲೆ, ಇಪ್ಪತ್ತೊಂದನೆಯದು ಅಗಸೆ ಸೊಪ್ಪು, ಇಪ್ಪತ್ತೆರಡನೆಯದು ಗರಗ ಸೊಪ್ಪು, ಇಪ್ಪತ್ತ್ಮೂರನೆಯದು ಪುಳ್ಳಂಪುರಚೆ ಸೊಪ್ಪು, ಇಪ್ಪತ್ತ್ನಾಲ್ಕನೆಯದು ಚಕ್ಕೋತನೆ ಸೊಪ್ಪು, ಇಪ್ಪತ್ತೈದನೆಯದು ಹಕ್ಕರಿಕೆ ಸೊಪ್ಪು, ಇಪ್ಪತ್ತಾರನೆಯದು ಕಿರುಕಸಾಲೆ ಸೊಪ್ಪು, ಇಪ್ಪತ್ತೇಳನೆಯದು ಮೂಲಂಗಿ ಸೊಪ್ಪು, ಇಪ್ಪತ್ತೆಂಟನೆಯದು ತೋಟದ ಸೊಪ್ಪು, ಇಪ್ಪತ್ತೊಂಬತ್ತನೆಯದು ಹರಿವೆ ಸೊಪ್ಪು, ಮೂವತ್ತನೆಯದು ಮುಳ್ಳುಕೀರೆ ಸೊಪ್ಪು, ಮೂವತ್ತೊಂದನೆಯದು ವಿಷ್ಣು ಕ್ರಾಂತಿ ಸೊಪ್ಪು, ಮೂವತ್ತೆರಡನೆಯದು ಕಹಿಬೇವಿನ ಸೊಪ್ಪು, ಮೂವತ್ತ್ಮೂರನೆಯದು ಹಾಲೆ ಸೊಪ್ಪು, ಮೂವತ್ತ್ನಾಲ್ಕನೆಯದು ಅಣ್ಣೆ ಸೊಪ್ಪು, ಮೂವತ್ತೈದನೆಯದು ಕೇಲ್, ಮೂವತ್ತಾರನೆಯದು ಶತಾವರಿ, ಮೂವತ್ತೇಳನೆಯದು ತುಳಸಿ. ತುಳ ಅಲ್ಲ, ತುಳಸಿ. ತುಲ ಯಾರಲ್ಲ ಇದೆಯಲ್ಲ ಅದು ತುಳಸಿ. ಓಕೆ, ನಮಸ್ತೆ, ಧನ್ಯವಾದಗಳು.